ಎಲ್ಲ ವಿದ್ಯಾರ್ಥಿಗಳಿಗೂ Economics Star ಚಾನಲ್ಗೆ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿಯಲ್ಲಿ ನಾವು ಅರ್ಥಶಾಸ್ತ್ರದ ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರದ ಭಾಗ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಾಯ ಎರಡು ಅನುಭೋಗಿಯ ವರ್ತನೆಯ ಸಿದ್ಧಾಂತವನ್ನು ಸ ಸಿದ್ಧಾಂತದ ಆರು ಅಂಕದ ಒಂದು ಪ್ರಶ್ನೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದ ಬಗ್ಗೆ ಸವಿವರವಾಗಿ ತಿಳಿದುಕೊಳ್ಳೋಣ. ಇದು ಆರು ಅಂಕದ ಅತಿ ಪ್ರಮುಖವಾಗಿರುವ ಒಂದು ಪ್ರಶ್ನೆಯಾಗಿದೆ. ಇದರ ಮೇಲೆ ಪ್ರತಿ ಸಲ ಪರೀಕ್ಷೆಯಲ್ಲಿ ಆರು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ನೋಡಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ. ಈ ಒಂದು ಪ್ರಶ್ನೆಯಲ್ಲಿ ಏನಾಗುತ್ತೆ ಅಂದರೆ ಎರಡು ತುಷ್ಟಿಗುಣವನ್ನು ನೋಡಿದ್ವಿ ಈಗಾಗಲೇ. ನಾನು ಅಧ್ಯಾಯದ ತರಗತಿಗಳನ್ನು ಎಲ್ಲ ಅಧ್ಯಾಯದ ತರಗತಿಗಳನ್ನು ಅಪ್ಲೋಡ್ ಮಾಡುವಾಗ ಎರಡನೆಯ ಒಂದು ಅಧ್ಯಾಯ ಅನುಭೋಗಿ ವರ್ತನೆಯ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಎರಡು ಕ್ಲಾಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ತರಗತಿಯಲ್ಲಿ ನಾವು ತುಷ್ಟಿಗುಣ, ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣದ ಬಗ್ಗೆ ಈಗಾಗಲೇ ತಿಳಿದುಕೊಂಡಿದ್ದೇವೆ. ಇಲ್ಲಿ ಸಿ ಇಳಿಮುಖ ಸೀಮಾಂತ ತುಷ್ಟಿಗುಣವನ್ನು ತಿಳಿದುಕೊಳ್ಳೋಣ. ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂದರೆ ಸೀಮಾಂತ ತುಷ್ಟಿಗುಣ ಇಳಿಮುಖವಾಗಿರುವಂಥ ಒಂದು ಅಂಶವನ್ನೇ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದು ಯಾವ ರೀತಿಯಾಗಿ ಅಥವಾ ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ, ಒಟ್ಟು ತುಷ್ಟಿಗುಣ ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದಾಗ ಇದು ಸಂಖ್ಯಾಸೂಚಕ ತುಷ್ಟಿಗುಣ ನಿಯಮದಲ್ಲಿ ಬರುವಂಥ ಎರಡು ಅಂಶಗಳಾಗಿವೆ. ನೋಡಿ, ಇತರೆ ಸರಕುಗಳ ಅನುಭೋಗವನ್ನು ಸ್ಥಿರವಾಗಿದ್ದು ಅಂದರೆ ಸ್ಥಿರವಾಗಿರಿಸಿ ಒಂದು ಸರಕಿನ ಅನುಭೋಗವನ್ನು ಹೆಚ್ಚಿಸಿದಂತೆ ಆ ಸರಕಿನ ಪ್ರತಿ ಹೆಚ್ಚುವರಿ ಘಟಕದಿಂದ ಪಡೆಯುವ ಸೀಮಾಂತ ತುಷ್ಟಿಗುಣ ಕಡಿಮೆಯಾಗುತ್ತದೆ. ಇದನ್ನು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಎನ್ನುವರು. ಸಹಜವಾಗಿ ಒಂದು ಸರಕಿನ ಅನುಭೋಗದ ಹೆಚ್ಚಳದೊಂದಿಗೆ ಸೀಮಾಂತ ತುಷ್ಟಿಗುಣ ಇಳಿಮುಖವಾಗುವುದನ್ನು ನೋಡಬಹುದು. ಏಕೆಂದರೆ ಸರಕನ್ನು ಸ್ವಲ್ಪ ಪ್ರಮಾಣದಲ್ಲಿ ಹೊಂದಿದಾಗ ಅದನ್ನು ಮತ್ತಷ್ಟು ಹೊಂದುವ ಅಪೇಕ್ಷೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಕೋಷ್ಟಕ, ಈ ಒಂದು ನಿಯಮಕ್ಕೆ ಸಂಬಂಧಪಟ್ಟ ಕೋಷ್ಟಕ. ಒಂದು ಸರಕಿನ ವಿಭಿನ್ನ ಪ್ರಮಾಣದ ಅನುಭೋಗದಿಂದ ಪಡೆದ ಸೀಮಾಂತ ಮತ್ತು ಒಟ್ಟು ತುಷ್ಟಿಗುಣದ ಮೌಲ್ಯಗಳು. ನೋಡಿ, ಇಲ್ಲಿ ಘಟಕಗಳು, ಒಂದು ಸರಕು ಯಾವುದಾದ್ರೂ ಒಂದು ಸರಕನ್ನು ಆಯ್ಕೆ ಮಾಡಿಕೊಂಡಾಗ ಘಟಕಗಳು. ಇಲ್ಲಿ ಒಬ್ಬ ಅನುಭೋಗಿ ಒಂದು ಸರಕಿನ ಹಲವಾರು ಘಟಕಗಳನ್ನು ಒಂದಾದ ನಂತರ ಒಂದರಂತೆ ಸೇವಿಸುತ್ತಾ ಹೋಗುತ್ತಾನೆ. ಆ ಸರಕಿನಿಂದ ಸಿಗುವ ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣದಲ್ಲಿ ಯಾವ ರೀತಿಯ ಬದಲಾವಣೆ ಆಗ್ತಾ ಇದೆ. ಘಟಕಗಳು, ಮೊದಲನೆಯ ಘಟಕದಲ್ಲಿ ಒಟ್ಟು ತುಷ್ಟಿಗುಣ ಕೂಡ ಹನ್ನೆರಡಿದೆ, ಸೀಮಾಂತ ತುಷ್ಟಿಗುಣ ಕೂಡ ಹನ್ನೆರಡಿದೆ. ಘಟಕ ಎರಡರಲ್ಲಿ ಒಟ್ಟು ತುಷ್ಟಿಗುಣ ಹದಿನೆಂಟು, ಸೀಮಾಂತ ತುಷ್ಟಿಗುಣ ಆರು. ಮೂರು ಘಟಕ ಮೂರರಲ್ಲಿ ಆ ಒಂದು ಸರಕಿನಿಂದ ಮೂರನೇ ಘಟಕ, ಆ ಒಂದು ಸರಕಿನ ಮೂರನೇ ಘಟಕವನ್ನು ಸೇವನೆ ಮಾಡಿದಾಗ ಅದರಿಂದ ಸಿಗುವ ಒಟ್ಟು ತುಷ್ಟಿಗುಣ ಇಪ್ಪತ್ತೆರಡು ಮತ್ತು ಸೀಮಾಂತ ತುಷ್ಟಿಗುಣ ನಾಲ್ಕು. ಅದೇ ರೀತಿ ನಾಲ್ಕು ಘಟಕ, ಐದು ಘಟಕ, ಆರು ಘಟಕ ಅನುಭೋಗಿಯು ಒಂದು ಸರಕಿನ ಹಲವಾರು ಘಟಕಗಳನ್ನು ಒಂದಾದ ನಂತರ ಒಂದರಂತೆ ಸೇವಿಸುತ್ತಾ ಹೋದಂತೆ ಒಟ್ಟು ತುಷ್ಟಿಗುಣದ ಪ್ರಮಾಣ ಹೆಚ್ಚಾಗುತ್ತದೆ ಮತ್ತು ಸೀಮಾಂತ ತುಷ್ಟಿಗುಣವು ಇಳಿಮುಖವಾಗುತ್ತದೆ.
ಕೊನೆಗೆ ಅದೇನಾಗುತ್ತೆ ಅಂದಾಗ ಮೈನಸ್ ಟೂವರೆಗೂ ಇಳಿಮುಖವಾಗುತ್ತಾ ಹೋಗುತ್ತದೆ. ಒಟ್ಟು ತುಷ್ಟಿಗುಣ ಹೆಚ್ಚಾಗುತ್ತಾ ಹೋಗುತ್ತದೆ, ಆದರೆ ಇಳಿಮುಖ ದರದಲ್ಲಿ ಹೆಚ್ಚಾಗುತ್ತದೆ. ಒಟ್ಟು ತುಷ್ಟಿಗುಣ ಕೂಡ ಹೆಚ್ಚಾಗ್ತಾ ಇದೆ, ಆದರೆ ಇಳಿಮುಖ ದರದಲ್ಲಿ ಅಂದಾಗ ನೋಡಿ ಮೊದಲು ಹನ್ನೆರಡು ಇದ್ದಿದ್ದು ನಂತರ ಏನಾಗುತ್ತೆ, ಎಷ್ಟು ಪ್ರಕಾರ ಎರಡನೆಯ ಒಂದು ಘಟಕದ ಸೇವನೆಯಿಂದ ಎಷ್ಟು ಘಟಕಗಳಷ್ಟು ಅವನಿಗೆ ತುಷ್ಟಿಗುಣ ಸಿಗುತ್ತೆ ಅಂದಾಗ ಕೇವಲ ಆರು. ಮೊದಲು ಹನ್ನೆರಡು ಇದ್ದಿದ್ದು ನಂತರ ಆರಾಗುತ್ತೆ, ಮೂರನೇ ಘಟಕದಿಂದ ನಾಲ್ಕಾಗುತ್ತೆ, ಎರಡನೇ ಘಟ ನಾಲ್ಕನೇ ಘಟಕದಿಂದ ಎರಡಾಗುತ್ತೆ, ಐದನೇ ಘಟಕದಿಂದ ಯಾವುದೇ ರೀತಿಯ ತುಷ್ಟಿಗುಣ ಪಡೆಯುವುದಿಲ್ಲ, ಆರನೇ ಘಟಕದಿಂದ ಇರುವ ತುಷ್ಟಿಗುಣ ಋಣಾತ್ಮಕವಾಗಿ ಮೈನಸ್ ಟು ಆಗುತ್ತೆ. ಹಾಗಾಗಿ ಇಲ್ಲಿ ಏನಂದರೆ ಒಟ್ಟು ತುಷ್ಟಿಗುಣ ಹೆಚ್ಚಾಗುತ್ತದೆ, ಆದರೆ ಹೆಚ್ಚಾಗುವ ಪ್ರಮಾಣ ಯಾವ ರೀತಿಯಾಗಿದೆ, ಇಳಿಮುಖವಾಗುತ್ತಾ ಹೆಚ್ಚಾಗುತ್ತದೆ ಮತ್ತು ಸೀಮಾಂತ ತುಷ್ಟಿಗುಣ ಇಳಿಮುಖವಾಗುತ್ತದೆ. ಈ ಒಂದು ನಿಯಮವನ್ನು ನಾವು ಈ ರೀತಿ ಟೇಬಲ್ ಹಾಕುವುದರ ಮುಖಾಂತರ, ಕೋಷ್ಟಕದ ಮುಖಾಂತರ ತೋರಿಸಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ರೇಖಾಚಿತ್ರ. ಒಂದು ಸರಕಿನ ವಿಭಿನ್ನ ಪ್ರಮಾಣದ ಅನುಭೋಗದಿಂದ ಪಡೆದ ಸೀಮಾಂತ ಮತ್ತು ಒಟ್ಟು ತುಷ್ಟಿಗುಣದ ಮೌಲ್ಯಗಳು. ಈ ಒಂದು ರೇಖಾಚಿತ್ರವನ್ನು ನೋಡಿ ನೆನ್ಪಿಟ್ಕೊಳ್ಳಿ ನೀವು. ನಾವು ತುಷ್ಟಿಗುಣವನ್ನು ಓ ವೈ ಆಕ್ಸಿಸ್ನಲ್ಲಿ ಮತ್ತು ಸರಕಿನ ಪ್ರಮಾಣವನ್ನು ಓ ಎಕ್ಸ್ ಆಕ್ಸಿಸ್ನಲ್ಲಿ ತೋರಿಸ್ತಾ ಇದ್ದೀವಿ. ಮೊದಲನೇ ಹಂತದಲ್ಲಿ ಕೇವಲ ಹನ್ನೆರಡು ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ಎರಡೂ ಕೂಡ ಹನ್ನೆರಡು ಘಟಕಗಳಿದ್ದ ಕಾರಣಕ್ಕಾಗಿ ಎರಡೂ ಕೂಡ ಒಂದೇ ಒಂದು ಡಾಟ್ ಮೇಲೆ ತೋರಿಸ್ತಾ ಇದ್ದೀವಿ, ಅದು ಹನ್ನೆರಡಕ್ಕೆ. ನಂತರ ಒಟ್ಟು ತುಷ್ಟಿಗುಣ ಹೆಚ್ಚಾಗುತ್ತಾ ಹೋಗುತ್ತದೆ ಮತ್ತು ಸೀಮಾಂತ ತುಷ್ಟಿಗುಣ ಕಡಿಮೆ ಆಗುತ್ತಾ ಹೋಗುತ್ತದೆ. ಕೊನೆಗೆ ಐದನೇ ಘಟಕದಲ್ಲಿ ಸೊನ್ನೆ ಆಗಿ ಆರನೇ ಘಟಕದಲ್ಲಿ ಅದೇನಾಗುತ್ತೆ, ಋಣಾತ್ಮಕವಾಗುತ್ತೆ. ಎಲ್ಲಿ ಅದು ಋಣಾತ್ಮಕವಾಗುತ್ತೋ ಆಗ ಒಟ್ಟು ತುಷ್ಟಿಗುಣ ಕೂಡ ಏನಾಗುತ್ತೆ ಅಂದರೆ ಕಡಿಮೆ ಆಗುತ್ತೆ. ಹಾಗಾಗಿ ಟಿ ಯು ರೇಖೆಯು ಏನಾಗಿದೆ ಅಂದಾಗ ಕೆಳಮುಖವಾಗಿ ಬಂದಿದೆ. ಈ ರೀತಿಯ ಒಂದು ಅಂಶ. ಸರಕಿನ ಅನುಭೋಗದ ಹೆಚ್ಚಳದೊಂದಿಗೆ ಸೀಮಾಂತ ತುಷ್ಟಿಗುಣ ಇಳಿಮುಖವಾಗುತ್ತದೆ. ಎಂ ಯು ಟೂಗಿಂತ ಎಂ ಯು ತ್ರೀ ಕಡಿಮೆ ಇದೆ ಎಂದು ಗಮನಿಸಿ. ಒಟ್ಟು ತುಷ್ಟಿಗುಣವು ಹೆಚ್ಚಾಗುತ್ತಾ ಹೋಗುತ್ತದೆ, ಆದರೆ ಇಳಿಮುಖ ದರದಲ್ಲಿ ಹೆಚ್ಚಾಗುತ್ತದೆ. ಅನುಭೋಗಿಸಿದ ಸರಕಿನ ಪ್ರಮಾಣದಲ್ಲಾದ ಬದಲಾವಣೆಯ ದರವೇ ಸೀಮಾಂತ ತುಷ್ಟಿಗುಣ. ಅಂದರೆ ಸೀಮಾಂತ ತುಷ್ಟಿಗುಣ ಏನು ಅಂದಾಗ ಅನುಭೋಗಿಸಿದ ಸರಕಿನ ಪ್ರಮಾಣದಲ್ಲಾದ ಬದಲಾವಣೆ, ಬದಲಾವಣೆಯನ್ನು ತೋರಿಸುವುದೇ ಸೀಮಾಂತ ತುಷ್ಟಿಗುಣ. ಸರಕಿನ ಅನುಭೋಗದ ಪ್ರಮಾಣ ಹೆಚ್ಚಾದಂತೆ ಸೀಮಾಂತ ತುಷ್ಟಿಗುಣ ಹನ್ನೆರಡರಿಂದ ಆರು, ಆರರಿಂದ ನಾಲ್ಕು, ನಾಲ್ಕರಿಂದ ಎರಡು, ಎರಡರಿಂದ ಸೊನ್ನೆ, ಸೊನ್ನೆಯಿಂದ ಮೈನಸ್ ಟು ಈ ರೀತಿಯಾಗಿ ಹೀಗೆ ಇಳಿಮುಖವಾಗುತ್ತದೆ. ನೋಡಿ, ಇನ್ನೊಂದ್ಸತಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಎಂದರೇನು ಅನ್ನೋದನ್ನ ಇಲ್ಲಿ ನೋಡೋಣ. ಇತರೆ ಸರಕುಗಳ ಅನುಭೋಗವನ್ನು ಸ್ಥಿರವಾಗಿಟ್ಟು ಒಂದೇ ಸರಕಿನ ಅನುಭೋಗವನ್ನು ಹೆಚ್ಚಿಸಿದಂತೆ ಆ ಸರಕಿನ ಪ್ರತಿ ಹೆಚ್ಚುವರಿ ಘಟಕದಿಂದ ಪಡೆಯುವ ಸೀಮಾಂತ ತುಷ್ಟಿಗುಣ ಕಡಿಮೆಯಾಗುತ್ತದೆ. ಇದನ್ನು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಎಂದು ಕರೆಯುತ್ತೇವೆ. ಟಿ ಯು ಸ್ಥಿರವಾಗಿದ್ದಾಗ ಎಂ ಯು ಶೂನ್ಯವಾಗುತ್ತದೆ. ಉದಾಹರಣೆಯಲ್ಲಿ ಐದನೇ ಘಟಕದ ಅನುಭೋಗದಲ್ಲಿ ಟಿ ಯು ಬದಲಾಗಿ ಇಪ್ಪತ್ನಾಲ್ಕು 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 ಆಗಿರುತ್ತದೆ. ಆದ್ದರಿಂದ ಎಂ ಯು ಅಂದರೆ ಸೀಮಾಂತ ತುಷ್ಟಿಗುಣ ಐದು ಇದ್ದಾಗ ಏನಾಗಿತ್ತು, ಜೀರೋ. ಅಲ್ಲಿಂದ ಸಿಗುವಂಥ ಒಟ್ಟು ತುಷ್ಟಿಗುಣ ಎಷ್ಟಾಗಿತ್ತು ಅಂದಾಗ ಜೀರೋ. ಅಲ್ಲಿಂದ ಟಿ ಯು ಕಡಿಮೆಯಾಗಲು ಪ್ರಾರಂಭಿಸಿದೆ ಮತ್ತು ಎಂ ಯು ಋಣಾತ್ಮಕವಾಗಿದೆ. ಸೊ ಈ ರೀತಿಯಾಗಿ ನಾವು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ವಿವರಣೆ ಮಾಡಬೇಕು. ಅಂದರೆ ಎಂದರೇನು ಅಂತ ಗೊತ್ತಿದ್ದಾಗ ನಿಮ್ಗೆ ಗೊತ್ತಾಗುತ್ತೆ ಒಟ್ಟು ತುಷ್ಟಿಗುಣ ಸೀಮಾಂತ ತುಷ್ಟಿಗುಣ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ ಅನ್ನೋ ಒಂದು ಅಂಶವನ್ನು ನಾವಿಲ್ಲಿ ನೋಡಬಹುದು. ಓಕೆ, ಸೊ ಇದು ರೇಖಾಚಿತ್ರ.
ಇದು ಕೋಷ್ಟಕ, ಇದು ಅದಕ್ಕೆ ಸಂಬಂಧಪಟ್ಟ ಒಂದು ಪೀಠಿಕೆಯಲ್ಲಿರುವ ಅಂಶಗಳು. ಇದಿಷ್ಟು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮಕ್ಕೆ ಸಂಬಂಧಪಟ್ಟಂಥ ಅಂಶಗಳಾಗಿರುತ್ತವೆ. ಓಕೆ, ಸೊ ಉಳಿದ ಪ್ರಶ್ನೋತ್ತರಗಳನ್ನು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. Okay, thank you.